ಇಂದು ಯಾವ ನಿಮ್ಗೆ ನಮ್ಮ ನಮ್ಮೂರು ಕೆಂಚಿಕೊಪ್ಪ ಅಂತ ಸರ್ ನನ್ನ ಹೆಸರು ಬಿ ಪಿ ಸುಬ್ರಹ್ಮಣ್ಯ ಅಂತ ಕೆಂಚಿಕೊಪ್ಪದವರು ರೈತರು ನಾವು ನಮ್ಮ ಉದ್ಯೋಗ ಇದೆಯಾ ಎಷ್ಟು ವರ್ಷದಿಂದ ಅಡಿಕೆ ವ್ಯವಸಾಯ ಮಾಡ್ತಾ ಇದ್ದೀವಿ ನಾವು ಸುಮಾರು ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಮಾಡ್ತಾ ಸರ್ ನಾವು ಶ್ರೀ ಅಸ್ತಿಕ್ಸ್ ಕಂಪನಿ ಕಂಪನಿಯಿಂದ ನಿಮ್ಗೊಂದು ಡೆಮೊ ಕೊಟ್ಟಿದ್ವಿ ಪ್ಲಾಟಿನ್ ಅಂತ ಹೌದು ಅದು ಹೆಂಗಾಗಿದೆ ಸರ್ ಮೂರು ತಿಂಗಳಿಂದ ಡೆಮಾ ಮಾಡಿಸಿದ್ವಿ ಯಾವ ತರ ಇದೆ ಅಂತ ಹೇಳಿ ಸರ್ ಈಗ ಮೊದ್ಲು ಗಿಡ ನೋಡ್ತಾ ಇದ್ದೀರಲ್ಲ ಮೊದ್ಲು ಇಷ್ಟು ಗ್ರೀನಿಶ್ ಆಗಿರ್ಲಿಲ್ಲ ಈಗ ಗ್ರೀನಿಶ್ ಆಗಿದೆ ಜೊತೆಗೆ ಹೆಡೆಗಳು ನೋಡಿ ಉದ್ದ ಉದ್ದ ಆಗಿ ಬಲಿಷ್ಠವಾಗಿ ಬಂದಿದ್ದಾವೆ ಮತ್ತೆ ಚೆನ್ನಾಗಿದೆ ನಾನು ಮೂರ್ ತಿಂಗಳಿಂದ ಹಾಕಿದ್ದೀನಲ್ಲ ಗ್ರೀನಿಶ್ ಬಿಟ್ರೆ ಮತ್ತೇನು ಈ ಅರ್ಶನ ಕೃಷ್ಣ ಯಾವ ರೀತಿಯೂ ಇಲ್ಲ ಕಾಯಿಲೆನೂ ಏನು ಕಾಣ್ತಾ ಇಲ್ಲ ಯಾವ್ದು ನಿಮ್ ಮೇಜರ್ ಮುಂದೆ ಹಿಂದೆ ತುಂಬಾ ಸಮಸ್ಯೆ ಅಂದ್ರೆ ಅಡಿಕೆ ಆಗಿದೆ ಈಗ ಈ ಸರಿ ನೋಡಿ ನೀವು ಎಲ್ಲೂ ಕಾಣ್ತಾ ಇಲ್ಲ ಮೊದಲು ನಮಗೆ ಈ ಅಡಿಕೆ ಗಿಡ ಸುತ್ತೆಲ್ಲಿ ಬಾಚಬೋದಿತ್ತು ಅಷ್ಟಿತ್ತು ಸರಿ ಇಲ್ಲ ನನಗೆ ಇಳುವರಿ ಈ ಸರಿ ಜಾಸ್ತಿ ಇದೆ ಒಳ್ಳೇದಾಗುತ್ತೆ ಅನ್ಸುತ್ತೆ ಸರ್ ನಿಜವಲ್ಲೂ ನಮಗೆ ಹಿಂದಿನ ಈಗ ವ್ಯತ್ಯಾಸಗಳನ್ನ ನೋಡಿದ್ರೆ ಅನುಕೂಲ ಕಾಣುತ್ತೆ ಇದು ಎಂಟು ಎಕರೆ ಬರುತ್ತೆ ಸರ್ ಇದು ಎಂಟು ಎಕರೆ ಈ ಕಡೆ ನಿಮ್ದ ನಮ್ದು ಈ ಕಡೆ ಬೇರೆ ಈ ಕಡೆ ಬೇರೆ ಇರೋದು ಓಕೆ ಸರ್ ಇದಕ್ಕೆ ನಾವು ಇದಕ್ಕೆ ಯೂಸ್ ಮಾಡಿದೀವಿ ಯೂಸ್ ಮಾಡಿದೀವಿ ಎರಡು ಸರಿ ಯೂಸ್ ಮಾಡಿದೀವಿ ಸರ್ ಹಾಂ ಸರ್ ಯಾ ಪ್ಲಸ್ ಸಿ ಪ್ಲಾಟಿನ ಎರಡು ಸಲ ಎರಡು ಸರಿ ಯೂಸ್ ಮಾಡಿದೀವಿ ಹೌದು ಸರ್ ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಸರ್ ನಿಮ್ಮ ತೋಟಕ್ಕೂ ಮತ್ತೆ ಇದು ಯೂಸ್ ಮಾಡದೇ ಇರೋಂಥ ತೋಟಕ್ಕೂ ನೋಡಿ ನೀವೇ ನೋಡಿ ಗೊತ್ತಾಗುತ್ತೆ ಇದು ಎಷ್ಟು ಗ್ರೀನಿಶ್ ಇದೆ ಅದು ಸ್ವಲ್ಪ ವ್ಯತ್ಯಾಸ ಇಲ್ಲೇ ಗೊತ್ತಾಗುತ್ತೆ ಇದು ಮತ್ತೆ ಎರಡು ಒಂದೇ ದಿವಸ ನಟ್ಟಿರೋ ಗಿಡಗಳು ಓಕೆ